ನಮಸ್ಕಾರ ಸ್ನೇಹಿತರೆ, ಅಕ್ಷಯ ಕ್ರಿಯೇಷನ್ಸ್ಗೆ ಸ್ವಾಗತ. ಎಂದಿನಂತೆ ಇವತ್ತು ನಾನೊಂದು ಹೊಸ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ಇವತ್ತು ನಿಮಗೆ ಮಾರ್ಕೆಟಲ್ಲಿ ವಿಧ ವಿಧವಾದಂತಹ ಬಳೆಗಳು ಬಂದಿದೆ, ಅದ್ರ ಬಗ್ಗೆ ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ನೋಡಿ, ಇದು ರೈನ್ ಡ್ರಾಪ್ ಬ್ಯಾಂಗಲ್ಸ್ ಅಂತ ನಿಮಗೆ ಕಾಣಿಸ್ತಾ ಇದೆಯಾ? ಎಷ್ಟು ಚೆನ್ನಾಗಿದೆ, ಸುಂದರವಾಗಿದೆ ಅಲ್ಲ? ಈ ಥರ ಬ್ಯಾಂಗಲ್ಸ್ ಇವಾಗ ಟ್ರೆಂಡ್ ಇದೆ. ಇದು ರೈನ್ ಡ್ರಾಪ್ ಬ್ಯಾಂಗಲ್ ಅಂತ ನಿಮಗೆ ಕೈಗೆಟ್ಕೋ ಬೆಲೆಯಲ್ಲೇ ಸಿಗುತ್ತೆ, ಮಾರ್ಕೆಟಲ್ಲೆಲ್ಲ ಸಿಗುತ್ತೆ, ನೀವು ನೋಡ್ಬೋದು. ತುಂಬ ಸುಂದರವಾಗಿರುತ್ತೆ, ಕೈಗೆ ಹಾಕ್ಕೊಂಡ್ರಂತೂ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ, ಅದು ಅಲ್ಲದೆ ಸೀರೆಗೆ ಮ್ಯಾಚಿಗೆ ಹೆಣ್ಮಕ್ಳು ಅಂದರೆ ಅಲಂಕಾರ ಪ್ರಿಯರು, ಸೀರೆಗಳಿಗೆ ಮ್ಯಾಚಿಂಗ್ ಹಾಕ್ಕೊಳ್ತಾ ಏನೋ ಇದ್ದರೆ ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಅಂದರೆ ನಿಮಗೆ ಹೇಳೋಕೆ ಅಸಾಧ್ಯ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಇದು ಪಿಂಕ್ ಕಲರ್ ಬ್ಯಾಂಗಲ್ಸು. ಇದೇ ಥರ ತುಂಬ ಕಲರ್ಸಲ್ಲಿ ನಿಮಗೆ ಬಂದಿದೆ. ತುಂಬ ಕಲರ್ಸು, ರೈನ್ಬೋ ಕಲರ್ಸ್ ಅಂತೆ ಎಲ್ಲ, ಬ್ಲೂ, ಗ್ರೀನ್, ರೆಡ್ ಅಂತ. ನೋಡಿ, ಇದು ಎಷ್ಟು ಚೆನ್ನಾಗಿದೆ ನೋಡಿ, ಈ ಕಲರ್ ಬಂದಿದೆ. ನೋಡಿ, ಇದು ಒಂದು ಕಲರ್ ಇದೆ, ಇದೊಂದು ಕಲರ್, ಇದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸ್ಯಾರಿ ಮ್ಯಾಚಿಂಗ್ ಮಾಡ್ಕೊಂಡು ಹಾಕ್ಕೊಳ್ಬೋದು. ಮತ್ತು ಇದು ನೋಡ್ತಿದ್ದೀರಾ ನೀವು, ಗ್ರೀನ್ ಕಲರ್. ಇದರಲ್ಲಿ ಎರಡು ಟೈಪ್ ಬರುತ್ತೆ. ಒಂದು ಈ ಡಿಸೈನ್ ಬರುತ್ತೆ, ಮುಂಚೆ ತೋರಿಸಿದ್ನಲ್ಲ ಅದು ಒಂದು ಡಿಸೈನು. ಇದು ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ, ಶೈನಿಂಗ್ ಇರುತ್ತೆ, ತುಂಬ ಲುಕ್ಕಾಗಿ ಕಾಣಿಸುತ್ತೆ. ನೀವು ಗ್ರ್ಯಾಂಡ್ ಸ್ಯಾರಿ ಎಲ್ಲ ಉಟ್ಕೊಳ್ಳುವಾಗ ತುಂಬ ಸುಂದರವಾಗಿರುತ್ತೆ. ಇದನ್ನು ನೋಡ್ತಾ ಇದ್ದೀರಾ, ಬ್ಲೂ ಕಲರ್ಲಿದೆ. ಬ್ಲೂ ಕಲರು ನಿಮ್ಗೆ ಏನು ಕಲರ್ ಬೇಕು, ತುಂಬ ಚೆನ್ನಾಗಿದೆ ನೋಡಿ. ಹೇಳಿ ಕೇಳಿ ಹೆಣ್ಮಕ್ಳು ಅಲಂಕಾರ ಪ್ರಿಯರಲ್ವಾ, ಯಾರಿಗಿಷ್ಟ ಆಗಲ್ಲ ಬಳೆ ಅಂದರೆ. ನೋಡಿ, ಅದು ಗಾಜಿನ ಬಳೆ, ತುಂಬ ಚೆನ್ನಾಗಿರೋ ಕಲರ್ಸಲ್ಲಿ ಬಂದಿದೆ ಇವಾಗ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಲೈಟ್ ಕಲರು ತುಂಬ ಚೆನ್ನಾಗಿದೆ. ಆರೆಂಜಲ್ಲಿ ಕೂಡ ಬರುತ್ತೆ, ಮತ್ತು ರೈನ್ಬೋ ಕಲರ್ಸ್ ಅಂತ ಅಂದರೆ ಪೂರ ನೋಡಿ, ಇದು ಲೈಟು ಮತ್ತು ಡಾರ್ಕು ಎರಡು ಮಿಕ್ಸ್ ಬರುತ್ತೆ ಇದರಲ್ಲಿ. ಆರೆಂಜು ಮತ್ತು ಲೈಟ್ ಗ್ರೀನು ಮತ್ತು ಯೆಲ್ಲೋ ಕಲರ್ ಎಲ್ಲ ಥರದ್ದು ಮಿಕ್ಸ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಮಾರ್ಕೆಟಲ್ಲಿ ನೋಡಿದ್ರೆ ಪರ್ಚೇಸ್ ಮಾಡ್ತೀರಾ, ಅಷ್ಟು ಸುಂದರವಾಗಿರುತ್ತೆ ಈ ಬಳೆ. ನೋಡಿ, ಆಗಲೇ ತೋರಿಸಿದೆ ಒಂದು ಗ್ರೀನ್ ಕಲರು, ಅದೇ ಥರ ಇದು ಸ್ವಲ್ಪ ಡಿಸೈನ್ ಚೇಂಜು ಈ ಥರದ್ದು ಬರುತ್ತೆ ನೋಡಿ. ಇದೇ ಒರಿಜಿನಲ್ ಇದ್ರದ್ದು ರೈನ್ ಡ್ರಾಪ್ ಬ್ಯಾಂಗಲ್ಲು ಈ ಥರದ್ದು. ಈಗ ಮತ್ತೆ ಮತ್ತೆ ಸ್ವಲ್ಪ ಹೊಸ ಹೊಸ ಡಿಸೈನ್ಸ್ ಮಾಡಿ ಕಾಣಿಸ್ತಾ ಇದ್ದಾರೆ ನೋಡಿ. ಇದು ಗ್ರೇ ಕಲರು, ಯಾವ ಸೀರೆಗಳಿಗೆ ಬೇಕೋ ಆ ಸೀರೆ ಮ್ಯಾಚಿಂಗು, ಫುಲ್ ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಬಳೆ ತುಂಬ ಸಿಗತ್ತೆ ಇವಾಗ. ನೋಡಿ, ಮರೂನ್ ಕಲರು ಎಷ್ಟು ಚೆನ್ನಾಗಿದೆ ಅಲ್ಲ, ಎಷ್ಟು ಮುದ್ದಾಗಿದೆ. ಕೈಗೆ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ. ಇದ್ರ ಜೊತೆ ಗೋಲ್ಡ್ ಬ್ಯಾಂಗಲ್ಸ್ನ ಹಾಕ್ಕೊಂಡು ಇದ್ರ ಜೊತೆ ಕಾಂಬಿನೇಷನ್ ಮಾಡ್ಕೊಂಡು ಹಾಕ್ಕೊಂಡ್ರೆ ತುಂಬ ಸುಂದರವಾಗಿರುತ್ತೆ. ನೀವು ಇದನ್ನು ಟ್ರೈ ಮಾಡ್ಬೋದು ಸ್ನೇಹಿತರೆ, ಮಾರ್ಕೆಟಲ್ಲಿ ಸಿಗುತ್ತೆ. ಇದು ಹೊಸ ಟ್ರೆಂಡ್ ಇವಾಗ ಎಲ್ಲ ಕಡೆ ಸಿಗ್ತಾ ಇದೆ.